ಇವತ್ತು ಇವತ್ತು ನನ್ನ ಮುಳಬಾಗಿಲು ನಗರ ಬೆಚ್ಚಿ ಬೀಳ್ತಕ್ಕಂಥ ಒಂದು ಘಟನೆ ಕೃತ್ಯ ನಡೆದಿದೆ. ಇವತ್ತು ಸರಿಸುಮಾರು ಒಂದು ಮೂರು ಜನ ಬಂದು ಒಂದು ಟೀ ಲೇಡಿ ಟೀಚರ್ನ ಕತ್ಕೊಯ್ದು, ಅದೇ ರೀತಿ ಅವ್ರ ಮಗಳನ್ನ ಅಟ್ಟಾಡ್ಸ್ಕೊಂಡು ಮೇಲಕ್ಕೆ ಹೋಗಿ ಅವರು ಬಾಗ್ಲಾಕಿದ ತಕ್ಷಣ ಸೊ ಪರಾರಿಯಾಗಿದ್ದಾರೆ. ಈ ಕೂಡಲೇ ನನ್ನ ಗಮನಕ್ಕೆ ಬಂದ ಕೂಡಲೇ ಪೊಲೀಸ್ಗೆ ಇಂಟಿಮೇಟ್ ಮಾಡಿ ನಾನು ಮತ್ತು ಪೊಲೀಸ್ ಎಲ್ಲ ಬಂದಿದ್ವಿ. ಈಗ ಎಸ್ ಪಿ ಮತ್ತು ಅಡಿಷನಲ್ ಎಸ್ ಪಿ ಅವರು ಮತ್ತು ಡಿ ಎಸ್ ಪಿ ಎಲ್ಲ ಬಂದಿದ್ದಾರೆ. ಸೊ ಡಾಗ್ ಸ್ಕ್ವಾಡ್ಸ್ ಎಲ್ಲ ಬಂದಿದೆ, ಎಫ್ ಎಸ್ ಎಲ್ ಟೀಮ್ ಕೂಡ ಬರ್ತಾ ಇದೆ. ಸೊ ಅದು ಯಾರೇ ಆಗಿದ್ರೆ ಕೂಡ ಇದಕ್ಕೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಇದನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ, ಎಸ್ ಪಿ ಸಾಹೇಬರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಏನಾದರೂ ಕೂಡ ಈ ಘಟನೆ ಆಗಬಾರ್ದಿತ್ತು. ನನಗೆ ತುಂಬ ಗೊತ್ತಿರ್ತಕ್ಕಂಥ ಟಿ ಲೇಡಿ ಟೀಚರು, ತುಂಬ ಸೌಜನ್ಯವಾಗಿರ್ತಕ್ಕಂಥ teacher. Last eight days ಬೇಕು ಡೆಪ್ಟೇಷನ್ ಕೂಡ ಕೇಳಿದ್ರು, ಡೆಪ್ಟೇಷನ್ ಕೂಡ ಮಾಡಿಕೊಟ್ಟಿದ್ದೆ. ಆಗಸ್ಟ್ ಫಿಫ್ಟೀನ್ತ್ ಆದಮೇಲೆ ಅವ್ರು ತಗೋತಾ ಇದ್ರು. ಸೊ ಯಾಕೊಂದು ಭಯ ಬೀಳ್ತಕ್ಕಂಥ ಸಂಗತಿಗಳಿವೆಲ್ಲ. ಹಾಡೋಗ್ಲೇ ನೈಟ್ ಈವ್ನಿಂಗ್ ಟೈಮಲ್ಲಿ ಬಂದು ಕತ್ಕೊಯ್ದು ಹೋಗ್ತಾರೆ ಅಂತಂದ್ರೆ ಇವ್ರು ಯಾರು ಕಳ್ತನಗೋಸ್ಕರ ಬಂದಿರ್ತಕ್ಕಂಥ ವ್ಯಕ್ತಿಗಳಲ್ಲ. Something is wrong. ನನಗೆ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ, ಈ ಕೂಡಲೇ ಅವ್ರನ್ನ ಸೂಕ್ತ ಕ್ರಮ ಕೈಗೊಂಡು ಅವರು ನಮಗೆ ಬೇಕು ಅಂತ ಕೇಳ್ತಾ ಇದೀವಿ. ಸೊ ಅದರಿಂದ ನಗರವನ್ನೇ ಬೆಚ್ಚಿ ಬೀಳ್ತಕ್ಕಂಥ ಘಟನೆ ಇದು. ಸೊ ದಯವಿಟ್ಟು ನಾನು ಎಲ್ಲ ನಾಗರಿಕ ಬಂಧುಗಳಲ್ಲಿ ಮತ್ತು ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಬಂಧುಗಳಲ್ಲಿ ಕೇಳೋದಂತೆ, ದಯವಿಟ್ಟು ಸೇಫ್ಟಿಗೋಸ್ಕರ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ಳಿ. ಒಂದು ದುರಂತ ಏನಂತಂದ್ರೆ ಆ ಬೀದಿಯಲ್ಲಿ ಯಾರ ಮನೇಲೂ ಸಿ ಸಿ ಟಿವಿ ಇಲ್ಲ, ಸಿ ಸಿ ಟಿವಿ ಕ್ಯಾಮ್ರಾ ಇಲ್ಲ. ಯಾರೋ ಹೊಂಚಾಕಿ ಕಾದು ಸುಮಾರು ದಿವಸ ಅಬ್ಸರ್ವ್ ಮಾಡಿ ಕೆಲಸ ಮುಗಿಸಿದ್ದಾನೆ. ಈ ಕೂಡಲೇ ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಸೊ ಅವ್ರನ್ನ ಈ ಕೂಡಲೇ ಕೂಡಲೇ ಬಂಧಿಸಿ ಅವ್ರಿಗೆ ತಕ್ಕ ಉತ್ತರ ಕೊಡ್ಬೇಕು, ಅಂದ್ರೆ ಶಿಕ್ಷೆ ಕೊಡ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ.